ಪೆನ್ಷನ್ ಬರುತ್ತೆ, ಅದೊಂದರಲ್ಲೇ ಜೀವನ ನಡೆಸ್ತಾ ಇದ್ದೀವಿ. ಈ ಥರನೂ ನಾವು ಜೀವನ ನಡೆಸ್ತಾ ಇದ್ದೀವಿ ಹಾಡಿಕೊಂಡು. ಜೊತೇಲಿ ಸಂಸ್ಥೆ ಮಾಡ್ಕೊಂಡಿದ್ದೀವಿ, ಅದಕ್ಕೂ ಸ್ವಲ್ಪ ಹೆಲ್ಪ್ ಮಾಡಿಕೊಂಡು ಅದರಿಂದ ನಮ್ಮ ಜೀವನನೂ ನಡೆಸ್ತಾ ಇದ್ದೀವಿ.
ಕಲೆಯನ್ನು ಪ್ರದರ್ಶನ ಮಾಡಿ ನಮ್ಮ ಜೀವನ ಮಾಡ್ತೀವಿ. ಜನರು ಕೊಟ್ಟರು ಕೊಡ್ಬೋದು, ಬಿಟ್ಟರು ಬಿಡ್ಬೋದು. ನಮ್ಗೆ ಯಾವುದೇ ರೀತಿಯ ಸರ್ಕಾರದಿಂದಾಗಲಿ, ಬೇರೆ ಪ್ರೈವೇಟ್ನಿಂದಾಗಲಿ, ಎಮ್ ಜಿ ಕಂಪ್ನಿಗಳಿಂದಾಗಲಿ, ಯಾವುದೇ ರೀತಿ ಕಂಪ್ನಿಗಳಿಂದಾಗಲಿ, ತಂದೆ ತಾಯಿಗಳಿಂದಾಗಲಿ, ಅಣ್ಣ ತಮ್ಮಂದಿರಾಗಲಿ ಯಾವುದೇ ರೀತಿ ನೆರವಿಲ್ಲ. ನಮ್ಮ ಕಲೆಯನ್ನು ಸ್ವಂತವಾಗಿ ಇಲ್ಲಿ ಪ್ರದರ್ಶನ ಮಾಡಿ ಜನ ಕೊಡೋದ್ರಿಂದ ಅವ್ರು ಇಷ್ಟ ಇದ್ದರೆ ಕೊಡ್ಬೋದು, ಕಷ್ಟ ಇದ್ದರೆ ಬಿಡ್ಬೋದು. ನಮ್ಗೆ ಯಾವುದೇ ರೀತಿಯ ಸಪೋರ್ಟ್ ಇಲ್ಲ. ನಮ್ಮ ಕಲೆಯನ್ನು ಪ್ರದರ್ಶನ ಮಾಡಿ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ.
ಸರ್, ಎಷ್ಟು ಕಷ್ಟ ಆಗ್ತಿದೆ ಈ ರೀತಿ ಒಂದು ಬದುಕನ್ನ ನಡೆಸಲಿಕ್ಕೆ ನಿಮ್ಗೆ?
ಸರ್, ನಮಗೇನು ಕಷ್ಟ ಅನಿಸ್ತಿಲ್ಲ. ಯಾಕೆ ಅಂತಂದರೆ ಏನಾಗಿದೆ ಅಂದರೆ ನಾವು ಡೈಲಿ ಈ ಥರ ಜನಗಳಿಗೆ ಸಂತೋಷ ಪಡಿಸಿ ನಾವು ದುಡಿಮೆ ಮಾಡ್ಕೊಂತ ತಿನ್ನೋದು ನಮ್ಗೆ.
ತುಂಬ ಬೇಜಾರಾಗುತ್ತೆ ಸರ್. ಏನೋ ಅವ್ರು ಇಷ್ಟಪಟ್ಟು ಕೊಟ್ಟರೆ ಮಾತ್ರ ತಗೊಳ್ಬೇಕು.
ಎಸ್, ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲೆ ಆ ಅಂಧ ವಿಕಲಚೇತನರಾದ ಇವರು ಹಾಡನ್ನ ಹಾಡ್ತಾ ಇದ್ದಾರೆ ಬೆಟ್ಟದ ಮೇಲೆ ದಸರಾ ಹಬ್ಬದ ಸಲುವಾಗಿ. ಎಲ್ಲರೂ ಕೂಡ ಇವರಿಗೆ ಸಹಾಯ ಮಾಡಬೇಕು. ಕಷ್ಟಪಟ್ಟು ಹಗಲೆಲ್ಲ ಇವರು ಹಾಡನ್ನ, ಕನ್ನಡ ಸಂಗೀತವನ್ನ ಹಾಡ್ತಿದ್ದಾರೆ. ಅವ್ರನ್ನ ನಾನು ಮಾತನಾಡಿಸ್ತೀನಿ. ಅಣ್ಣ, ಸರ್, ಯಾವತ್ತಿಂದ ನೀವು ಇದನ್ನ ಶುರು ಮಾಡಿದಿರಿ?
ಸರ್, ನಾನು ಇಪ್ಪತ್ತೆಂಟನೇ ತಾರೀಕಿಂದ ಬಂದಿದ್ದೀನಿ ಇಲ್ಲಿಗೆ. ಇಪ್ಪತ್ತೆಂಟನೇ ತಾರೀಕಿಂದ ಚಾಮುಂಡಿ ಬೆಟ್ಟ, ಆಮೇಲೆ ಬೇರೆ ಬೇರೆ ಜೆ ಕೆ ಗ್ರೌಂಡು, ಆಮೇಲೆ ಅರಮನೆ ಹತ್ರ ಎಲ್ಲ ಆಡ್ತಾ ಇರ್ತೀನಿ ನಾನು ಡೈಲಿ. ಇದರಿಂದ ನಮ್ಮ ಜೀವನ. ಇನ್ನು ಅಂಬಾರಿ ಮುಗಿಯೋವರೆಗೂ ಇರ್ತೀವಿ ಸರ್ ಇಲ್ಲಿ ನಾವು.
ಸರ್, ಎಷ್ಟು ಕಷ್ಟ ಆಗ್ತಿದೆ ಈ ರೀತಿ ಒಂದು ಬದುಕನ್ನ ನಡೆಸಲಿಕ್ಕೆ ನಿಮ್ಗೆ?
ಸರ್, ನಮಗೇನು ಕಷ್ಟ ಅನಿಸ್ತಿಲ್ಲ. ಯಾಕೆ ಅಂತಂದರೆ ಏನಾಗಿದೆ ಅಂದರೆ ನಾವು ಡೈಲಿ ಈ ಥರ ಜನಗಳಿಗೆ ಸಂತೋಷ ಪಡಿಸಿ ನಾವು ದುಡಿಮೆ ಮಾಡ್ಕೊಂಡು ತಿನ್ನೋದು ನಮ್ಗೆ ತುಂಬ ಖುಷಿ ಅನಿಸುತ್ತೆ. ಯಾಕೆಂದರೆ ಸುಮ್ಮ ಸುಮ್ಮನೆ ಬೇರೆ ಬೇರೆಯವ್ರ ಹತ್ರ ಹೋಗಿ ಕೊಡಿ ಅಂತ ಕೇಳಿ ತಿನ್ನೋದ್ಕಿಂತ ನಮಗೆ ಕೊಟ್ಟಿರೋ ಕಲೆನ ನಾವು ಎಲ್ಲರ ಮುಂದ್ಗಡೆ ಪ್ರದರ್ಶನ ಮಾಡಿ ಅದರಿಂದ ನಾವು ಜೀವನ ಮಾಡ್ಬೇಕಂತ ನಮ್ಮದು ಒಂದು ಆಸೆ ಸರ್ ಅಷ್ಟೇ.
ನಿಮಗೆ ಕಾಣದೇ ಇರುವಂತಹ ಈ ಒಂದು ಪ್ರಪಂಚದಲ್ಲಿ ಈ ರೀತಿ ಬದುಕೋಕೆ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ಆದರೂ ಖುಷಿ ಆಗ್ತಿದೆ. ಆದರೂ ಒಂದು ಇದರಲ್ಲಿ ಕೆಲವು ಇದೆಲ್ಲ ನೆನೆಸ್ಕೊಂಡ್ರೆ ಕಷ್ಟ ಅನಿಸುತ್ತೆ. ನಮಗೂ ಒಂದು ದಿನ ಕಣ್ಣಿದ್ರೆ ಒಂದು ಸ್ವಲ್ಪ ಕಣ್ಣಿದ್ರು ಚೆನ್ನಾಗಿರೋದಲ್ವಾ ಅಂತ ಅನಿಸುತ್ತೆ. ಆದ್ರೂ ಒಂದು ಇದರಲ್ಲಿ ಖುಷಿಯಾಗೇ ಇದ್ದೀವಿ. ಕೆಲವೆಲ್ಲ ಬೇರೆ ಬೇರೆ ಇದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನಾವು ನಮ್ಮ ಕೈಲಿ ನೋಡೋಕ್ಕಾಗದೆ ಹೋದ್ರೂ ಅದು ಅಲ್ಲಿ ಹೋಗಿ ಅಲ್ಲಿ ಹೆಂಗಿದೆ ಅಂತ ಇದನ್ನ ಗಮನಿಸ್ಕೊಂಡು ಖುಷಿ ಪಡ್ತೀವಿ ಸರ್ ನಾವು.
ಕನ್ನಡದಲ್ಲಿ ಎಷ್ಟು ಸಾಂಗ್, ಎಲ್ಲಾ ರೀತಿ ಸಾಂಗ್ಗಳನ್ನ ನೀವು ಹಾಡ್ತೀರಾ?
ಹಾಂ ಹೌದು ಸರ್, ಖಂಡಿತ ಆಡ್ತೀನಿ. ಆಲ್ಮೋಸ್ಟ್ ನನಗೆ ಕನ್ನಡದ Kannada songs, doctor Rajkumar songs, Vishnuvardhan song, Ambareesh songs ಎಲ್ಲನೂ ಆಡ್ತೀನಿ. ಆಲ್ಮೋಸ್ಟ್ ನನ್ನ ತಲೆಯಲ್ಲಿ ಸಾವಿರದಿಂದ ಸಾವಿರದ ಇನ್ನೂರು ಸಾಂಗ್ಸು ಇಟ್ಕೊಂಡಿದ್ದೀನಿ ನಾನು.
ಸರಿ, ಎಸ್, ಇವರು ಕೂಡ ಇದ್ದಾರೆ, ಇವ್ರನ್ನು ನಾನು ಮಾತನಾಡಿಸ್ತೀನಿ. ಅಮ್ಮ, ನೀವು ಕೂಡ ಹಾಡು ಹೇಳ್ತೀರಾ. ಈ ಒಂದು ಜೀವನ ನಿಮಗೆ ಏನ್ ಅನ್ನಿಸ್ತಾ ಇದೆ?
ಒಂದು ಕಡೆ ಆರಾಮ್ ಅನ್ಸುತ್ತೆ, ಒಂದು ಕಡೆ ಕಷ್ಟ ಅನ್ಸುತ್ತೆ. ಈ ಕಡೆ ಈ ಥರ ಹಾಡ್ಕೊಂಡು ಜೀವನ ಮಾಡೋದು, ಸರ್ಕಾರದಿಂದ ಏನಾದರೂ ನಮಗೂ ಸೌಲಭ್ಯ ಇದ್ದಿದ್ದಿದ್ರೆ ಈ ಥರ ಕಷ್ಟಪಡೋ ಅಗತ್ಯನೇ ಇರಲಿಲ್ಲ. ಆದರೂ ಏನು ಮಾಡೋದಕ್ಕಾಗಲ್ಲ. ಪೆನ್ಷನ್ ಬರುತ್ತೆ, ಅದೊಂದರಲ್ಲೇ ಜೀವನ ನಡೆಸ್ತಾ ಇದ್ದೀವಿ. ಈ ಥರನೂ ನಾವು ಜೀವನ ನಡೆಸ್ತಾ ಇದ್ದೀವಿ ಹಾಡ್ಕೊಂಡು. ಜೊತೇಲಿ ಸಂಸ್ಥೆ ಮಾಡ್ಕೊಂಡಿದ್ದೀವಿ, ಅದಕ್ಕೂ ಸ್ವಲ್ಪ ಹೆಲ್ಪ್ ಮಾಡಿಕೊಂಡು ಅದರಿಂದ ನಮ್ಮ ಜೀವನನೂ ನಡೆಸ್ತಾ ಇದ್ದೀವಿ.
ಮೂಲತಃ ಯಾವ ಊರಿನವರಮ್ಮ ನೀವು, ಎಲ್ಲಿಂದ ಬಂದಿರೋದು?
ನಮ್ಮದು ಮಂಡ್ಯ ಡಿಸ್ಟಿಕ್ಕು, ಕೆ ಆರ್ ಪೇಟೆ ಅಂತ. ನಾವು ವಾಸ ಮಾಡ್ತಾ ಇರೋದು ಮಾತ್ರ ಬೆಂಗಳೂರಲ್ಲಿ.
ನಿಮ್ಗೆ ಅವ್ರು ಏನಾಗ್ಬೇಕು?
ನಮ್ಮ ಯಜಮಾನ್ರು.
ದಾಂಪತ್ಯ ಜೀವನವನ್ನ ಎಲ್ಲೂ ಕೂಡ ನಿಮಗೆ ಮನಸ್ಸಿಗೆ ನೋವಿಲ್ದೆ ಬೇಜಾರಿಲ್ದೆ ನಡೆಸ್ತಾ ಇದ್ದೀರಾ, ಹಾಡ್ತಾ ಹಾಡ್ತಾ ನಿಮ್ಮ ಜೀವನವನ್ನ ಕಳೀತಾ ಇದ್ದೀರಾ, ಏನ್ ಅನಿಸ್ತಾ ಇದೆ?
ಏ ಖುಷಿ ಅನ್ನಿಸ್ತಿದೆ ಸರ್.
ಈಗ ದಸರಾದಲ್ಲಿ ಹಾಡ್ತಾ ಇದ್ದೀರಾ ನೀವು, ದಸರಾ ಹಬ್ಬ, ಚಾಮುಂಡಿ ಬೆಟ್ಟ ಎಲ್ಲಾ ಕಡೆ ಸುತ್ತಿ ಸುತ್ತಿ ಹಾಡ್ತಾ ಇದ್ದೀರಾ. ಏನಾದ್ರೂ ಸ್ವಲ್ಪನಾದ್ರೂ ನಿಮಗೆ ಹಣದ ಸಹಾಯ ಆಗ್ತಾ ಇದೆಯಾ? ನಿಜವಾಗ್ಲೂ ಕೂಡ ಧನ ಸಹಾಯ ಆಗ್ತಾ ಇದೆಯಾ ಅಂತ?
ಹಾಂ ಸರ್, ಖಂಡಿತ ಆಗ್ತಿದೆ.
ಓಕೆ, ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಅಂದರು ಬಂದು ಹಾಡ್ತಾರೆ, ನಿಮ್ಮನ್ನ ರಂಜಿಸ್ತಾರೆ. ಆ ದಯವಿಟ್ಟು ಕೂಡ ನೀವು ಸಹಾಯ ಮಾಡುವವರು, ಧನ ಸಹಾಯ ಮಾಡುವವರು ನೀವು ಮಾಡ್ಬೋದು. ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲೆ ಇಂಥವರಿಗೆ ಸಹಾಯ ಮಾಡಬೇಕು. ಕೆಲವರು ಆ ದುಡ್ಕೊಂಡು ತಿಂತಾ ಇದ್ದಾರೆ, ಇವರು ಹಾಡ್ತಾ ಹಾಡ್ತಾ ತಮ್ಮ ಜೀವನವನ್ನ ಕಳೀತಾ ಇದ್ದಾರೆ. ಅದೇ ರೀತಿ ಇನ್ನೊಂದು ಮತ್ತೊಂದು ತಂಡ ಇದೆ, ನಾನು ಅವ್ರನ್ನು ಕೂಡ ಮಾತನಾಡಿಸ್ತೀನಿ, ಬನ್ನಿ.
ಎಸ್, ಕರುನಾಡ ತಾಯಿ ಸದಾ ಚಿನ್ಮಯಿ ಅನ್ನುವಂತ ಹಾಡನ್ನ ಹೇಳಿ ಇಲ್ಲಿದ್ದವ್ರನ್ನ ರಂಜಿಸಿದ್ದಾರೆ ಅಂಧರು ವಿಕಲಚೇತನರು. ನಿಜಕ್ಕೂ ಕೂಡ ಇವರು ದಸರಾ ಹಬ್ಬದಲ್ಲಿ ಹಾಡನ್ನ ಹಾಡುತ್ತಾ ಸುತ್ತಮುತ್ತಲಿರೋರನ್ನ ರಂಜಿಸುತ್ತಾ ಇವರ ಬದುಕನ್ನ ನಡೆಸ್ತಾ ಇದ್ದಾರೆ. ನಾನು ಅವ್ರನ್ನ ಮಾತನಾಡಿಸ್ತೀನಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ನಾಗೇಶ್ ಮೂರ್ತಿ ಅಂತೇಳಿ. ನಾವು ಕಲೆಯನ್ನು ಪ್ರದರ್ಶನ ಮಾಡಿ ನಮ್ಮ ಜೀವನ ಮಾಡ್ತೀವಿ. ಜನರು ಕೊಟ್ಟರು ಕೊಡ್ಬೋದು, ಬಿಟ್ಟರು ಬಿಡ್ಬೋದು. ನಮ್ಗೆ ಯಾವುದೇ ರೀತಿಯ ಸರ್ಕಾರದಿಂದ ಆಗಲಿ, ಬೇರೆ ಪ್ರೈವೇಟ್ನಿಂದಾಗಲಿ, ಎಮ್ ಜಿ ಕಂಪ್ನಿಗಳಿಂದಾಗಲಿ, ಯಾವುದೇ ರೀತಿ ಕಂಪ್ನಿಗಳಿಂದಾಗಲಿ, ತಂದೆ ತಾಯಿಗಳಿಂದಾಗಲಿ, ಅಣ್ಣ ತಮ್ಮಂದಿರಾಗಲಿ ಯಾವುದೇ ರೀತಿ ನೆರವಿಲ್ಲ. ನಮ್ಮ ಕಲೆಯನ್ನು ಸ್ವಂತವಾಗಿ ಇಲ್ಲಿ ಪ್ರದರ್ಶನ ಮಾಡಿ ಜನ ಕೊಡೋದ್ರಿಂದ ಅವ್ರು ಇಷ್ಟ ಇದ್ದರೆ ಕೊಡ್ಬೋದು, ಕಷ್ಟ ಇದ್ದರೆ ಬಿಡ್ಬೋದು. ನಮ್ಗೆ ಯಾವುದೇ ರೀತಿಯ ಸಪೋರ್ಟ್ ಇಲ್ಲ. ನಮ್ಮ ಕಲೆಯನ್ನು ಪ್ರದರ್ಶನ ಮಾಡಿ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀವಿ.
ಸರ್, ಎಷ್ಟು ಕಷ್ಟ ಆಗ್ತಾ ಇದೆ ಕಾಣದ ಪ್ರ ಒಂದ್ ನಿಮಿಷ, ಕಾಣದ ಪ್ರಪಂಚದಲ್ಲಿ ನೀವು ಎಲ್ಲರೂ ನಿಮ್ಮನ್ನ ನೋಡ್ತಾ ಇದ್ದಾರೆ, ಆದ್ರೆ ನೀವು ನೋಡ್ತಾ ಇಲ್ಲ. ಬಟ್ ನಿಮ್ಮ ಹಾಡು ಎಲ್ರಿಗೂ ಕೇಳ್ತಾ ಇದೆ. ಏನ್ ಅನಿಸ್ತಾ ಇದೆ ನಿಮ್ಗೆ?
ನಮ್ಮ ಏನು ಅನ್ನಿಸ್ತಾ ಇದೆ ಅಂದರೆ, ನಮ್ಮ ಹಾಡು ಎಲ್ಲರೂ ಕೇಳ್ತಾ ಇದ್ದಾರೆ. ಅವ್ರಿಗೆ ಇಷ್ಟ ಇರ್ಬೋದು, ಇಷ್ಟ ಇದ್ರೆ ಮಾಡ್ಬೋದು, ಕಷ್ಟ ಇದ್ರೆ ಬಿಡ್ಬೋದು ಅಂತ ಅವರು ಕೆಲವರು ಇಷ್ಟಪಡೋ ಇಷ್ಟ ಇರೋರು ಹಾಕ್ತಾರೆ, ಕಷ್ಟ ಇರೋರು ಹೋಗ್ತಾರೆ ಅಷ್ಟೇ ಸರ್.
ಎಷ್ಟು ಕಷ್ಟ ಆಗ್ತಾ ಇದೆ ಸರ್ ಈ ಒಂದು
ಕಷ್ಟ ಏನಿದೆ, ಪ್ರತಿಯೊಬ್ಬ ನಾರ್ಮಲ್ ಜೀವನನೇ ಸಾಗ್ಸೋಕೆ ಕಷ್ಟ, ಚೆನ್ನಾಗಿರೋರು ಜೀವನ ಮಾಡೋದೇ ಕಷ್ಟ ಆಗುತ್ತೆ. ಆದರೆ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೇನೆ ನಮ್ಮ ಕಲೆಯನ್ನು ಪ್ರದರ್ಶನ ಮಾಡಿ ನಮ್ಮ ಸ್ವಂತ ಕಾಲ ಮೇಲೆ ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ವಿ. ದಯಮಾಡಿ ನಮಗೂ ಕೂಡ ಸರ್ಕಾರದಿಂದ ಏನಾದರೂ ಸಪೋರ್ಟ್ ಏನಾದ್ರು ಮಾಡೋಂಗಿದ್ರೆ, ಮಾಧ್ಯಮದಲ್ಲಿ ನೋಡ್ತಾ ಇರ್ತಕ್ಕಂಥ ಅಭಿಮಾನಿಗಳಿದ್ರೆ ನಮ್ಮ ಕಲಾ ತಂಡಕ್ಕೊಂದು ಸಹಾಯದ ನೆರವು ನೀಡಬಹುದು ಅಂತ ಕೇಳ್ಕೊಳ್ತೀವಿ.
ಎಸ್, ಕಲೆಯನ್ನೇ ನಂಬಿ ಬದುಕ್ತಾ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅದೇ ರೀತಿ ಇವರ ಧರ್ಮಪತ್ನಿಯನ್ನು ಕೂಡ ನಾನು ಮಾತನಾಡಿಸ್ತೀನಿ. ಮೇಡಮ್ ನಮಸ್ತೆ. ನಿಮ್ಮ ಹೆಸರು?
ನಮಸ್ತೆ ಸರ್, ಸುಧಾ ಅಂತ ಸರ್.
ಮೇಡಮ್, ಏನು ನೀವು ಗಂಡ ಹೆಂಡತಿ ಇಬ್ರು ಕೂಡ ಈ ಒಂದು ಬೆಟ್ಟದ ಮೇಲೆ ನಿಂತ್ಕೊಂಡು ಹಾಡು ಹೇಳ್ತಾ ಸುತ್ತಮುತ್ತಲಿರುವಂತಹ ಜನರನ್ನ ರಂಜಿಸ್ತಾ ಇದ್ದೀರಾ. ನಿಮಗೆ ಈ ಒಂದು ಜೀವನವನ್ನ ನೀವು ಒಂದು ರೌಂಡ್ ಹಿಂದಕ್ಕೆ ಹೋಗಿ ನೆನೆಸ್ಕೊಂಡು ಬಂದಾಗ ಏನ್ ಅನ್ಸುತ್ತೆ?
ತುಂಬ ಬೇಜಾರಾಗುತ್ತೆ ಸರ್. ಏನೋ ಅವ್ರು ಇಷ್ಟಪಟ್ಟು ಕೊಟ್ಟರೆ ಮಾತ್ರ ತಗೊಳ್ಬೇಕು. ನಾವೇನು ಕೊಟ್ಟಿಲ್ಲ ಪಾಪ ಅವರಿಗೆ. ಅವ್ರು ಕಷ್ಟಪಟ್ಟಿದ್ದು ದುಡ್ಡನ್ನ ನಮ್ಗೆ ನಾವು ಕಷ್ಟ, ಅವ್ರ ಕಷ್ಟದಲ್ಲೇ ನಮ್ಗೊಂಚೂರು ಹಾಕ್ತಾರೆ, ಅದ್ರಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ ಸರ್. ಮನೆ ಇಲ್ಲ ಇರೋಕ್ಕೆ, ಬಾಡಿಗೆ ಕಟ್ಕೊಂಡು, ಇದರಲ್ಲೇ ಬಾಡಿಗೆ ಕಟ್ಕೊಂಡು ಇನ್ನೂ ಸ್ವಲ್ಪ ಜನ ಮಕ್ಕಳು, ಬ್ಲೈಂಡ್ ಮಕ್ಕಳನ್ನ ನಮ್ಮ ಹಾಸ್ಟ್ಲ್ ಥರ ಇಟ್ಕೊಂಡು ಜೊತೆಗೆ ಇಟ್ಕೊಂಡಿದ್ದೀವಿ. ಅವ್ರನ್ನೂ ಸಾಕ್ಕೊಂಡು ನಾವು ಅಷ್ಟೇ ತಿನ್ನಬಾರ್ದು ಅಂತ ಅವ್ರನ್ನ ಇಟ್ಕೊಂಡು ಸ್ ಜೀವನ ಮಾಡ್ತಾಯಿದ್ದೀವಿ ಸರ್.
ಒಟ್ಟಿನಲ್ಲಿ ನಿಮ್ಮ ಜೊತೆಗೆ ನಿಮ್ಮ ರೀತಿ ಇರುವವರನ್ನೇ ಕೂಡ ನೀವು ಸಾಕ್ತಾ ಇದ್ದೀರಾ, ಅದಕ್ಕೆ ನೀವು ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ದೀರಾ.
ಹೌದು ಸರ್, ಹೌದು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವರು ತಮ್ಮ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಈ ರೀತಿ ಹಾಡ್ತಾರೆ, ಜನರನ್ನ ರಂಜಿಸ್ತಾರೆ. ಇವರಿಗೆ ಪ್ರಪಂಚ ಕಾಣೋದಿಲ್ಲ, ಆದ್ರೆ ಪ್ರಪಂಚ ಇವರನ್ನ ನೋಡುತ್ತೆ, ಇವರ ಹಾಡನ್ನ ಕೇಳುತ್ತೆ. ದಯವಿಟ್ಟು ಸರ್ಕಾರ ಹಾಗೂ ಇಲ್ಲಿ ಬರುವಂತಹ ಜನರು ಇನ್ನೇನು ದಸರಾವನ್ನ ನೀವು ನೋಡ್ತೀರಾ, ಬರ್ತೀರಾ, ಇವ್ರಿಗೆ ದಯವಿಟ್ಟು ನೀವು ಧನ ಸಹಾಯವನ್ನ ಮಾಡಬೇಕು. ಜೊತೆಗೆ ಇಂತಹ ಕಲಾ ತಂಡಗಳಿಗೆ ಸರ್ಕಾರ ಕೂಡ ಒಂದು ಒಳ್ಳೆ ರೀತಿಯ ಅಲ್ಲಿ ಸಹಾಯವನ್ನ ಮಾಡಬೇಕು. ಯಾಕಂದ್ರೆ ಇವರು ತಮ್ಮ ಬದುಕನ್ನ ಸಾಗಿಸೋದಲ್ದರೆ ಇದೇ ರೀತಿ ಇರುವಂತಹ ಅಂಧ ಮಕ್ಕಳಿಗೂ ಕೂಡ ಇವರು ಸಹಾಯನ ಮಾಡ್ತಾರೆ. ಇವರು ದುಡ್ದಿದ್ದನ್ನ ಅಲ್ಲೋಗಿ ಅವ್ರು ಅವ್ರನ್ನೂ ಕೂಡ ಸಾಕ್ತಾರೆ. ಹಾಗಾಗಿ ದಯವಿಟ್ಟು ಸರ್ಕಾರ ಇಂಥವರಿಗೆ ಸಹಾಯವನ್ನ ಮಾಡಬೇಕು ಅಂತ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. Thank you.
ಇದು ನಂಬಿಕೆಯ.